ನಾನ್ ವೆಜ್ ಪ್ರಿಯರ ಫೇವ್ರೆಟ್ ಸ್ಪಾಟ್ ಅಂತ ಹೇಳಿದ್ರೆ ಅದು ಭಾರತ್ ಫ್ರೆಶ್ ಚಿಕನ್ ಸೆಂಟರ್.
ನಮ್ಮ ರೇಟ್ ಬಾಕಿ ಮಾರ್ಕೆಟಿಗೆ ಒಳ್ಳೆ ಕಾಂಪಿಟೇಷನ್ ಇದೆ. ನಮ್ಮದು ಚಿಕನ್ ಜೊತೆ ಹೊಸ ಪ್ರಾಡಕ್ಟ್ ಫಸ್ಟ್ ನಾವು ಪೌಲ್ಟ್ರಿ ಇಂಡಸ್ಟ್ರಿಯಲ್ಲಿ ಸ್ಟಾರ್ಟ್ ಮಾಡಿದ್ದು ಭಾರತ್ ಚಿಕನ್.
ಹಾ, ಹೈಜೀನ್ ಕ್ಲೀನ್ ಎಲ್ಲ ಇದೆ ಇಲ್ಲಿ, ಖುಷಿ ಆಗ್ತದೆ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಹೈಜೀನ್ ಮೇಂಟೈನ್ ಮಾಡ್ತಾ ವೆರೈಟಿ ಆಗಿರುವಂತಹ ಚಿಕನ್ ಪೀಸಸ್ಗಳನ್ನ ನೀಡ್ತಾ ಇರುವ, ಅದರ ಜೊತೆಗೇನೆ ನಾನ್ ವೆಜ್ ಪ್ರಿಯರ ಫೇವ್ರೆಟ್ ಸ್ಪಾಟ್ ಅಂತ ಹೇಳಿದ್ರೆ ಅದು ಭಾರತ್ ಫ್ರೆಶ್ ಚಿಕನ್ ಸೆಂಟರ್. ಹಲವಾರು ಕಡೆಗಳಲ್ಲಿ ಸುಮಾರು ಹದಿಮೂರು ಔಟ್ಲೆಟ್ಗಳನ್ನ ಹೊಂದಿ ಇದೀಗ ಪುತ್ತೂರಿನಲ್ಲಿ ತಮ್ಮ ಹದಿನಾಲ್ಕನೆಯ ಔಟ್ಲೆಟ್ ಓಪನ್ ಆಗಿರುವಂತದ್ದು ಪುತ್ತೂರಿನ ಜಿ ಎಲ್ ಒನ್ ಮಾಲ್ನಲ್ಲಿರುವಂತಹ ಅದರ ಆಪೋಸಿಟ್ ನಲ್ಲಿರುವಂತಹ ಮಹಾಲಸ ಆರ್ಕೇಡ್ನಲ್ಲಿ ಭಾರತ್ ಚಿಕನ್ಸ್ ಇವರ ಔಟ್ಲೆಟ್ ಓಪನ್ ಆಗಿದೆ. ಎಸ್, ಹಾಗಾದ್ರೆ ಇವತ್ತು ನಾವಿಲ್ಲಿಗೆ ಬಂದಿದ್ದೀವಿ, ಒಳಗೆ ಹೋಗೋಣ, ಇಲ್ಲಿರುವಂತಹ ವಿಚಾರಗಳನ್ನ ನೋಡೋಣ. ಅದರ ಜೊತೆಗೇನೆ ಇಲ್ಲಿರುವಂತಹ ಗ್ರಾಹಕರು ಭಾರತ್ ಫ್ರೆಶ್ ಚಿಕನ್ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದನ್ನ ಕೇಳ್ಕೊಂಡು ಬರೋಣ ಬನ್ನಿ. ಭಾರತ್ ಫ್ರೆಶ್ ಚಿಕನ್ ಸೆಂಟರ್ನ ಪುತ್ತೂರು ಬ್ರಾಂಚ್ನ ರಿಟೇಲ್ ಮ್ಯಾನೇಜರ್ ಆಗಿರುವಂತಹ ಬ್ರಜೇಶ್ ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್, ಹೇಗಿದೆ ಸರ್ ಪುತ್ತೂರಿನಲ್ಲಿ ರೆಸ್ಪಾನ್ಸ್?
ನಮಸ್ತೆ. ಪುತ್ತೂರಿನಲ್ಲಿ ಇವಾಗ ಹೊಸ ಟ್ರೆಂಡ್ ಇದು, ಒಂದು ಹೊಸ ಚಿಕನ್. ಈ ಪುತ್ತೂರು ಮಂಗಳೂರಿನಲ್ಲಿ ಹೆಸರಾಂತ ಕಂಪನಿ ಇದು. ಪುತ್ತೂರಿಗೆ ನಾವು ಮೊದಲು ಬರ್ತಿದ್ದೇವೆ ಇಲ್ಲಿಗೆ ಈ ಚಿಲ್ಡ್ ಚಿಕನ್ ಕಾನ್ಸೆಪ್ಟಲ್ಲಿ. ಕ ತುಂಬ ಕಸ್ಟಮರ್ದು ಒಳ್ಳೆಯ ರೆಸ್ಪಾನ್ಸ್ ಉಂಟು. ಓಪನಿಂಗಿಂದ ಇವತ್ತಿನ ತನಕ ಒಳ್ಳೆ ಮೂಮೆಂಟ್ ಉಂಟು ಕಸ್ಟಮರಿದ್ದು ಎಲ್ಲ.
Okay sir, ಹಾಗೇನೆ ಇವಾಗ ಭಾರತ್ ಫ್ರೆಶ್ ಚಿಕನ್ಸ್ ಅಂತ ಹೇಳಿದಾಗ ತುಂಬಾ ಜನ ರೇಟ್ ವೈಸ್ ಹೆಂಗಿರುತ್ತೆ ಅನ್ನುವಂತಹ ಒಂದು ಕ್ಯೂರಿಯಾಸಿಟಿ ಕೂಡ ಇದೆ. ಹೇಗಿದೆ ರೇಟ್ ಅಂತ ನಿಮ್ಮಲ್ಲಿ?
ನಮ್ಮ ರೇಟ್ ಬಾಕಿ ಮಾರ್ಕೆಟಿಗೆ ಒಳ್ಳೆ ಕಾಂಪಿಟೇಷನ್ ಇದೆ. ಬೆಸ್ಟ್ ಪ್ರೈಸನ್ನು ನಮ್ಮ ಕಂಪನಿಯಿಂದ ಆಯ್ಕೆ ಮಾಡ್ತಾರೆ.
ಹ್ಮ್ ಓಕೆ ಸರ್, ಎಷ್ಟು ಗಂಟೆ ತನಕ ಎಷ್ಟು ಗಂಟೆ ತನಕ ಓಪನ್ ಇರುತ್ತೆ?
ನಮ್ಮ ಮಳಿಗೆ ಬೆಳಿಗ್ಗೆ ಎಂಟು ಗಂಟೆಗೆ, ಮಾರ್ನಿಂಗ್ ಎಂಟು ಗಂಟೆಗೆ ಓಪನ್ ಆಗಿ ಸಾಯಂಕಾಲ ಎಂಟು ಗಂಟೆ ತನಕ ಓಪನ್ ಇರುತ್ತೆ.
ಹ್ಮ್ ಯಾವಾಗ ತುಂಬಾ ಬಿಸಿ ಇರ್ತಾರೆ ಜನ, ಜಾಸ್ತಿ ಬರೋದು ಅಂತ ಹೇಳಿದ್ರೆ?
ಜನ ಜಾಸ್ತಿ ಬರೋದು ಸಂಜೆ, ಮತ್ತು ಗೌರ್ಮೆಂಟ್ ಹಾಲಿಡೇಯಲ್ಲಿ ಜಾಸ್ತಿ ಉಂಟು.
ಹ್ಮ್
ಶನಿವಾರ ಈವ್ನಿಂಗ್ ಕಸ್ಟಮರ್ ಜಾಸ್ತಿ ಇರ್ತಾರೆ, ಸಂಡೇ ಕೂಡ ಜಾಸ್ತಿ.
ಓಕೆ, ಯಾವೆಲ್ಲ ವೆರೈಟಿ ಪೀಸಸ್ಗಳು ಸಿಗುತ್ತೆ?
ನಮ್ಮ ಕಸ್ಟಮರಿಗೆ ಬೇಕಾದ ರಿಕ್ವೈರ್ಮೆಂಟ್ ಮೇ ಇರುತ್ತೆ. ಅವರಿಗೆ ಕಬಾಬ್ ಪೀಸ್ ಬೇಕಿದ್ರೆ ಕಬಾಬ್ ಪೀಸ್ ಮಾಡಿ ಕೊಡ್ತೀವಿ, ಲಾಲಿಪಾಪ್ ಪೀಸ್ ಉಂಟು, ಬಿರಿಯಾನಿ ಪೀಸ್ ಮಾಡಿ ಕೊಡ್ತೀವಿ, ಕರಿ ಪೀಸ್, ಸುಕ್ಕ ಪೀಸ್, ಎಲ್ಲ ಪೀಸ್ ಅವರು ಯಾವುದು ಹೇಳ್ತಾರೆ ನಾವು ಆ ಥರ ಮಾಡಿ ಕೊಡ್ತೇವೆ ಪೀಸ್.
ಯಾವುದಕ್ಕೆ ಜಾಸ್ತಿ ಡಿಮಾಂಡ್ ಉಂಟು ಇಲ್ಲಿ?
ಜಾಸ್ತಿ ಪುತ್ತೂರಲ್ಲಿ ಸುಕ್ಕ ಪೀಸ್, ಪುಳಿಮುಂಚಿ ಜಾಸ್ತಿ ತಗೊಳ್ತಾರೆ ಅಲ್ಲಿ.
ಹಾ, ಚಿಕನ್ ಜೊತೆಗೆ ಬೇರೆ ಸಿಗುತ್ತೆ?
ನಮ್ಮದು ಚಿಕನ್ ಜೊತೆ ಹೊಸ ಪ್ರಾಡಕ್ಟ್ ಅದು ಫಸ್ಟ್ ನಾವು ಪೌಲ್ಟ್ರಿ ಇಂಡಸ್ಟ್ರಿಯಲ್ಲಿ ಸ್ಟಾರ್ಟ್ ಮಾಡಿದ್ದು ಭಾರತ್ ಚಿಕನ್. ಚಿಕನ್ ಜೊತೆ ಚಿಕನ್ ಇದ್ದ ಪ್ರಾಡಕ್ಟ್ ಆಗಿದ್ದು ready to cook chicken sausage, chicken nuggets, cheese ball, burger patties ಮತ್ತು ನಗೆಟ್ಸ್, ಚಿಕನ್ ಫ್ರೈಡ್ ವಿಂಗ್ಸ್ ಉಂಟು, ಮತ್ತು ಬ್ರೆಡ್ಡೆಡ್ ಬರ್ಗರ್. ಇಷ್ಟು ಐಟಮ್ ನಾವು ಹೊಸತು ಸ್ಟಾರ್ಟ್ ಮಾಡಿದ್ದೇವೆ ಭಾರತ್ ಫ್ರೆಶ್ ಚಿಕನ್ ಅವರು.
ಓಕೆ, tulunadu ಅಂತ ಹೇಳಿದ್ರೆ ಕೋರಿದೊಟ್ಟಿಗೆ ರೊಟ್ಟಿ ಬೋರ್ಡು ಅಂತ ಇರುತ್ತೆ, ಹಾಗಾಗಿ ರೊಟ್ಟಿ ಕೂಡ ಇಲ್ಲೇ ಸಿಗುತ್ತಾ ಹೇಗೆ?
ಹೌದು, ನಮ್ಮದು ರೊಟ್ಟಿ ಕೂಡ ಉಂಟು ಭಾರತ್ ಚಿಕನ್ನದ್ದು, ಮತ್ತು ಕೊಕೊನಟ್ ಆಯಿಲ್ ಕೂಡ ಇದೆ, ಮಸಾಲಾಸ್ ಇದೆ.
ಹ್ಮ್ ಮಸಾಲ. ಹ್ಮ್ ಓಕೆ ಸರ್, ಪುತ್ತೂರಿನವರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಪುತ್ತೂರಿನವರು ನಾವು ಈ ಈ ಥರದ ಕಾನ್ಸೆಪ್ಟ್ ಮಾಡಿರೋದು ಸ್ವಚ್ಛತೆಗಾಗಿ. ಸೊ ಪುತ್ತೂರಿನ ಜನತೆ ಈ ಸ್ವಚ್ಛತೆಗೆ ಬೇಕಾಗಿ ನಮ್ಗೆ ಸ್ವಲ್ಪ ಸಪೋರ್ಟ್ ಮಾಡಬೇಕಂತ ಹೇಳ್ತೇವೆ.
ಭಾರತ್ ಆಗ್ರೋವೇಟ್ ಪ್ರೈವೇಟ್ ಲಿಮಿಟೆಡ್ನವರ ಚಿಕನ್ ಪ್ರಾಸೆಸಿಂಗ್ ಯೂನಿಟ್ ಕೂಡ ಇರುವಂಥದ್ದು. ಇವರದ್ದೇ ಆದಂತಹ ಬೃಹತ್ ಯೂನಿಟ್. ಇಲ್ಲಿ ಸ್ವಚ್ಛವಾಗಿ ಗುಣಮಟ್ಟದ ಮೂಲಕ ಚಿಕನ್ ಅನ್ನ ಪ್ರಾಸೆಸ್ ಮಾಡಿ ಆಯಾ ಬ್ರಾಂಚ್ಗಳಿಗೆ ಕಳುಹಿಸಿಕೊಡ್ತಾರೆ. ಸುಮಾರು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿರುವಂತಹ ಸಂಸ್ಥೆ ಇಲ್ಲಿಯವರೆಗೂ ಕೂಡ ಗುಣಮಟ್ಟತೆಯನ್ನ ಕಾಯ್ದುಕೊಂಡು ಫ್ರೆಶ್ ಆಗಿರುವಂತಹ ಚಿಕನ್ ಅನ್ನ ಜನಮಾನಸಕ್ಕೆ ಇಡ್ತಾ ಇರುವಂಥದ್ದು. ಹಾಗಾಗಿ ಭಾರತ್ ಫ್ರೆಶ್ ಚಿಕನ್ ಸೆಂಟರ್ ಅಂತ ಹೇಳಿದ್ರೆ ತುಂಬಾ ಜನ ಇಷ್ಟಪಟ್ಟು ಇಲ್ಲಿಂದಲೇ ಚಿಕನ್ ಅನ್ನ ಖರೀದಿ ಮಾಡ್ಕೊಂಡು ಹೋಗ್ತಾರೆ. ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಇವರು ಜನರಿಗೆ ಯಾವ ಪೀಸ್ಗಳು ಬೇಕು ಅಂತ ಹೇಳ್ತಾರೋ ಅದನ್ನ ಇಲ್ಲಿ ತಯಾರು ಮಾಡಿ ಕೊಡ್ತಾರೆ. ಹಾಗಾಗಿ ತುಂಬಾ ಜನ ಬಂದು ಇಲ್ಲಿಂದಲೇ ಪರ್ಚೇಸ್ ಮಾಡ್ಕೊಂಡು ಹೋಗುವಂಥದ್ದು. ಗ್ರಾಹಕರೊಬ್ಬರಿದ್ದಾರೆ, ಮಾತಾಡ್ಸೋಣ. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮಸ್ತೆ, ಶ್ರೀಲತಾ.
ಓಕೆ, ಏನ್ ತಗೊಂಡ್ರಿ ಇವತ್ತು ಇಲ್ಲಿಂದ?
ನಾನು ಸ್ಕಿನ್ಲೆಸ್ ಚಿಕನ್ ತಕೊಂಡೆ ಒಂದು ಕೆ ಜಿ.
ಹ್ಮ್ ಹೇಗುಂಟು ಇವರ ಸರ್ವಿಸ್, ಏನ್ ಹೇಳ್ತೀರಾ?
ಒಳ್ಳೆದು ಒಳ್ಳೆದಿದೆ, ಚೆನ್ನಾಗಿದೆ, ಒಳ್ಳೆ ಮಾತಾಡ್ತಾರೆ, ಕರೆಕ್ಟ್ ಟೈಮಿಗೆ ಬೇಗ ಕೊಡ್ತಾರೆ.
ಹ್ಮ್ ಒಳ್ಳೇದಿದೆ, ಇಷ್ಟ. ಹ್ಮ್ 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 ಹೈಜೀನ್ ಮೇಂಟೈನ್ ಮಾಡ್ಕೊಂಡು.
ಹಾಂ, ಹೈಜೀನ್ ಕ್ಲೀನೆಲ್ಲ ಇದೆ ಇಲ್ಲಿ, ಖುಷಿ ಆಗ್ತದೆ.
ಹ್ಮ್ ಇದಕ್ಕಿಂತ ಮುಂಚೆ ಬೇರೆ ಕಡೆ ಹೋಗ್ತಾ ಇದ್ರಿ, ಇನ್ನು ಮುಂದೆ ಇಲ್ಲಿಗೆನೆ ಪರ್ಮನೆಂಟ್ ಬರೋದು?
ಹೌದು ಹೌದು, ಇನ್ನು ಮುಂದೆ ಇಲ್ಲಿಗೆ ಬರ್ತೇವೆ.
Okay madam, thank you.
ಆಯ್ತು, Okay, thank you.
Bharat fresh chicken ಸೆಂಟರ್ನವರ ಔಟ್ಲೆಟ್ಗಳು ಬೇರೆ ಬೇರೆ ಕಡೆಗಳಲ್ಲಿ ಓಪನ್ ಆದಾಗ ಪುತ್ತೂರಿನ ಜನ ಕಾಯ್ತಾ ಇದ್ರು, ನಮ್ಮಲ್ಲಿಗೆ ಯಾವಾಗ ಬರುತ್ತೆ, ಬೇರೆ ಬೇರೆ ಚಿಕನ್ ಶಾಪ್ಗಳು ಇದೆ, ಬಟ್ ಭಾರತ್ನವರ ಫ್ರೆಶ್ ಚಿಕನ್ ಸೆಂಟರ್ ನಮ್ಮಲ್ಲೂ ಕೂಡ ಬರಬೇಕು ಅಂತ ಕಾಯ್ತಾ ಇದ್ರೆ, ಎಸ್, ಹೀಗಾಗಿ ಅದ್ದೂರಿಯಾಗಿ ಭಾರತ್ ಫ್ರೆಶ್ ಚಿಕನ್ ಸೆಂಟರ್ ಪುತ್ತೂರಿಗೆ ಎಂಟ್ರಿ ಕೊಟ್ಟಿದೆ. ಹಾಗಾಗಿ ಇಲ್ಲಿಗೆ ಬಂದು ನಿಮಗೆ ಬೇಕಾಗಿರುವಂತಹ ಚಿಕನ್ಗಳನ್ನ ಪರ್ಚೇಸ್ ಮಾಡಿ, ಅದರ ಜೊತೆಗೇನೆ ಈ ಒಂದು ಭಾರತ್ ಫ್ರೆಶ್ ಚಿಕನ್ ಸೆಂಟರ್ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯ ತನಕ ಓಪನ್ ಆಗುತ್ತೆ. ಇವಾಗ ಓಪನಿಂಗ್ ಆಗಿರೋದ್ರಿಂದಾಗಿ ಸ್ಪೆಷಲ್ ಆಗಿರುವಂತಹ ಆಫರನ್ನ ಕೂಡ ಹಾಕಿದ್ದಾರೆ. ಇದರ ಪ್ರಯೋಜನವನ್ನ ಕೂಡ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಕಾರ್ತಿಕ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.